ಪುತ್ತೂರ್ನ ಅಲಂಕಾರು ಬಾಕಿಲ ನಿವಾಸಿ, ಜೆಸಿಐನ ತರಬೇತುದಾರ, ಶಾಂತಿನಗರ ಶಾಲಾ ಪ್ರಭಾರ ಮುಖ್ಯ ಗುರು ಪ್ರದೀಪ್ ಬಾಕಿಲ, 42 ವರ್ಷ ಅವರು ನಿಧನರಾಗಿದ್ದಾರೆ ಎಂದು ತಿಳಿಸಲು ವಿಷಾದಿಸುತ್ತೇವೆ. ಪ್ರದೀಪ್ ಅವರು ಮೇಲ್ನೋಟಕ್ಕೆ ಹೃದಯಘಾತ ಸಂಭವಿಸಿರಬಹುದು ಎಂದು ಹೇಳಲಾಗಿದ್ದು, ಮೃತರು ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನು, ಅಪಾರ ಬಂಧು ಮಿತ್ರರನ್ನು ಅಗಲಿದ್ದಾರೆ. ಸುಬ್ರಹ್ಮಣ್ಯ ಜೆಸಿಐ ಬಳಗದಿಂದ ಸಂತಾಪ ವ್ಯಕ್ತಪಡಿಸಿದರು.
ಇವತ್ತು ಬಹಳ ಒಂದು ದುಃಖದ ವಿಷಯ, ಯಾಕೆಂದರೆ ನಮ್ಮನ್ನು ಅಗಲಿದ್ದಾರೆ. ನಿಜವಾಗಲೂ ಅವರು ನಮ್ಮ ಇಡೀ ಜೆಸಿಯಲ್ಲಿ ಒಳ್ಳೆ ಟ್ರೈನರ್ ಆಗಿ ನಾವು ಅವರೊಟ್ಟಿಗೆ ತುಂಬ ಕಲ್ತಿದ್ದೇವೆ. ಆದರೆ ಈ ಈ ಈ ಈ ಥರ ಆಗ್ತದೆ ಅಂತೇಳಿ ನಾವು ಯಾವತ್ತೂ ಎಣಿಸಲಿಕ್ಕಿಲ್ಲ. ನಾವು ಆ ದೇವರ ಹತ್ರ ಬೇಡ್ಕೊಳ್ಳೋದೇನೆಂದರೆ, ಅವರ ಮನೆಯವರಿಗೆ ಇನ್ನು ಆ ಒಂದು ದುಃಖವನ್ನು ತಡೆಯುವಂಥ ಒಂದು ಶಕ್ತಿ ಕೊಡಲಿ ಅಂತ ದೇವರೊಟ್ಟಿಗೆ ನಾವು ಕೇಳ್ಕೊಳ್ತೀವಿ.
ಎಲ್ಲರವರ ಅಗಲಿಕೆ ಅತ್ಯಂತ ದುಃಖವನ್ನು ಕೊಡ್ತಾ ಇದೆ. ಬಹಳ ಒಂದು ನಾಯಕತ್ವವನ್ನು ಮೈಗೂಡಿಕೊಳ್ಳುವಂಥ ಭರವಸೆಯ ಯುವಕ, ಶಿಕ್ಷಕರಾಗಿರುವಂಥ ಪ್ರದೀಪ್ ಅಚಾನಕ್ಕಾಗಿ ನಮ್ಮೆಲ್ಲರನ್ನು ಅಗಲಿ ಹೋಗಿದ್ದಾರೆ. ಅವರ ಅಗಲುವಿಕೆಯ ದುಃಖವನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಪರಮಾತ್ಮನನ್ನು ಕರುಣಿಸಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಆಶಯ ಅಂತ ಹೇಳುವಂಥದ್ದು. ಬಹಳ ಶಿಕ್ಷಕ ಸಮುದಾಯವೇ ಬಹಳ ಎಲ್ಲರೊಂದಿಗೆ ಕೂಡ ಬಹಳ ಅನ್ಯೋನ್ಯತೆಯಿಂದಿದ್ದಂಥ ಪ್ರದೀಪ್ ಬಾಕಿಲರವರು ಆಕಸ್ಮಿಕವಾದಂಥ ಒಂದು ಸನ್ನಿವೇಶವನ್ನು ಎದುರಿಸ್ತಾ ಇದ್ದೇವೆ.
ಅವರು ಓರ್ವ ಉತ್ತಮ ವಾಗ್ಮಿ ಹೌದು, ಓರ್ವ ಕ್ರಿಯಾಶೀಲ ನಾಯಕ, ಜೆಸಿಯಲ್ಲಿ ಅದ್ಭುತವಾದಂಥ ತರಬೇತಿಗಳನ್ನು ಮಾಡ್ತಾ ಇದ್ದವರು. ಅವರ ಒಂದು ನಿಧನ ಬಹಳ ನೋವು ತಂದಿದೆ. ಇದು ಇಡೀ ಜೆಸಿ ಕುಟುಂಬದ, ಇಡೀ ನಮ್ಮ ಜೆಸಿಯ ಒಂದು ವಲಯ ಮಾತ್ರವಲ್ಲ, ಇಡೀ ನಮ್ಮ ಜೆಸಿ ಸಂಸಾರಕ್ಕೂ ಕೂಡ ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಅವರ ಕುಟುಂಬಸ್ಥರ ಒಂದು ನೋವಿನ ಇದನ್ನು ಹೇಳದೇ ಇರೋದು, ಅವರಿಗೆ ಆ ಭಗವಂತನು ಆ ಒಂದು ನೋವನ್ನು ಅರಗಿಸಿಕೊಳ್ಳುವಂಥ ಒಂದು ಶಕ್ತಿಯನ್ನು ಕೂಡ ನೀಡಲಿ. ಪ್ರದೀಪರವರ ಒಂದು ಆತ್ಮಕ್ಕೆ ಆ ಭಗವಂತನು ಚಿರಶಾಂತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಿದ್ದೆ.
ಆತ್ಮೀಯರಾದಂಥ ಪ್ರದೀಪ್ ಬಾಕಿಲ ಇನ್ನಿಲ್ಲ ಅಂತ ಹೇಳುವಂಥ ಸುದ್ದಿ ಕೇಳಿ ದಿಗ್ಭ್ರಾಂತರಾಗಿದ್ದೇವೆ. ಬಹಳ ವರ್ಷಗಳಿಂದ ನಾವು ಆತ್ಮೀಯರಾಗಿದ್ದೆವು. ಜೆಸಿ ಸಂಘಟನೆಗಳಲ್ಲಿ ಅತ್ಯುತ್ತಮವಾಗಿ ತೊಡಗಿಸಿಕೊಂಡಿದ್ದರು. ಅತ್ಯುತ್ತಮ ತರಬೇತುದಾರರಾಗಿ, ಅತ್ಯುತ್ತಮ ವಲಯ ಉಪಾಧ್ಯಕ್ಷರಾಗಿ ನಮ್ಮ ಜಿಲ್ಲೆ ಅಲ್ಲದೆ ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಅದೆಷ್ಟೋ ತರಬೇತಿ ಕಾರ್ಯಕ್ರಮಗಳನ್ನು ಮಾಡಿದಂಥ ವ್ಯಕ್ತಿ ಇವತ್ತು ಇಲ್ಲ ಅಂತ ನಂಬಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಪರಮಾತ್ಮನು ಶಾಂತಿಯನ್ನು ನೀಡಲಿ ಅಂತ ಹೇಳಿಕೊಳ್ತಾ ಇದ್ದೇನೆ. ಹಾಗೆ ಅವರ ಕುಟುಂಬಕ್ಕೆ ಕೂಡ ಆ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ಮಿತ್ರರೇ, 2010ನೇ ವರ್ಷ ಓರ್ವ ಸಾಮಾನ್ಯ ಆಟೋ ಚಾಲಕನ ಮಗ ಡ್ಯೂಟಿಗಾಗಿ ಬೈಕಲ್ಲಿ ಹೋಗ್ತಾ ಇರ್ತಾನೆ. ಅಚಾನಕ್ಕಾಗಿ ಆತನ ಬೈಕ್ನ ಟೈರ್ ಪಂಚರ್ ಆಗ್ತದೆ. ಬೇರೆ ದಾರಿ ಇಲ್ಲದೆ ಆತ ಆ ದಿವಸ ಸರ್ವಿಸ್ ಜೀಪಲ್ಲಿ ಹೋಗ್ತಾ ಇರುವಾಗ ಆ ಜೀಪಲ್ಲಿ ಜೆಸಿಐ ಆಲಂಕಾರಿನ ಫೌಂಡರ್ ಪ್ರೆಸಿಡೆಂಟ್ ಆಗಿರುವಂತಹ ಬಿ.ಎಲ್. ಜನಾರ್ದನ್ ಇರ್ತಾರೆ. ಈ ಸಾಮಾನ್ಯ ಆಟೋ ಚಾಲಕನ ಮಗನ ಹತ್ರ ಕೇಳ್ತಾರೆ, ನೀನು ಜೆಸಿಐ ಸಂಸ್ಥೆಗೆ ಸೇರು ಎಂಬುದಾಗಿ. ಮರು ಮಾತನ್ನ ಆಡದೆ ಈ ಹುಡುಗ ಜೆಸಿಐ ಸಂಸ್ಥೆಗೆ ಸೇರ್ತಾನೆ ಮಿತ್ರರೇ. 10 ವರ್ಷಗಳು ಕಳೆಯಿತು. ಆ ಬಳಿಕ ಈ ಹುಡುಗನ ಜೀವನದಲ್ಲಿ ಎಂದೂ ಸಹ ಆತನ ಲೈಫ್ ಪಂಚರ್ ಆಗ್ಲೇ ಇಲ್ಲ, ಮುಂದೆ ಆಗುವಂತಹ ಸಾಧ್ಯತೆ ಇಲ್ಲ. ಯಾಕೆಂತ ಹೇಳಿದ್ರೆ ಅವನ ಹಿಂದೆ ಮತ್ತು ಮುಂದೆ ಯಾವತ್ತೂ ಸಹ ಜೆಸಿಐ ಎನ್ನುವಂತಹ ಸಂಸ್ಥೆ ಇರ್ತದೆ. ಆ ಹುಡುಗ ಬೇರೆ ಯಾರು ಅಲ್ಲ ಮಿತ್ರರೇ, ನಾನು ಜೆಎಫ್ಇ ಪ್ರದೀಪ್ ಬಾಕಿಲ, ಈ ವರ್ಷದ ಜೆಸಿ.